ಡೊನೇಟರ್ಸ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಡಿಸಿಟಿ ಮಹಿಳಾ ಸಂಘ ಮತ್ತು ಡಿಸಿಟಿ ಯೂತ್ ವಿಂಗ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಹುಟ್ಟುಹಬ್ಬದ ಅಂಗವಾಗಿ ಮೂರು ಸದಸ್ಯರನ್ನ ಮುಸ್ಲಿಂ ಧರ್ಮದ ಪ್ರಮುಖ ಕೇಂದ್ರವಾದ ಮೆಕ್ಕಾ ಮದೀನಾಗೆ ತೆರಳಲು ಉಮ್ರಾ ಯಾತ್ರೆಗೆ ತಮ್ಮ ಟ್ರಸ್ಟ್ನ ಮೂಲಕ ಕಳುಹಿಸಿಕೊಡುವ ವ್ಯವಸ್ಥೆ ಕಲ್ಪಿಸಲಾಯಿತು. ವಿರಾಜಪೇಟೆ ಕೆಲವು ಸದಸ್ಯರನ್ನ ಗುರುತಿಸಿ ಓರ್ವ ಪುರುಷ ಮತ್ತು ಓರ್ವ ಮಹಿಳೆಯನ್ನ ಕಳುಹಿಸಲು ಟ್ರಸ್ಟ್ ವತಿಯಿಂದ ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು. ಹನ್ನೆರಡು ಸದಸ್ಯರ ಹೆಸರು ಬಂದಿದ್ದ ಹಿನ್ನೆಲೆ ಲಾಟರಿ ಮೂಲಕ ಇಬ್ಬರು ಸದಸ್ಯರನ್ನ ಆಯ್ಕೆ ಮಾಡಲಾಯಿತು. ಅದರಲ್ಲಿ ನೆಹರು ನಗರದ ಕೆ ಬಾವ ಮತ್ತು ಅವರ ಪತ್ನಿ ಬಿಯಾತು ಅನಿರೀಕ್ಷಿತವಾಗಿ ಆಯ್ಕೆಯಾದರು. ಮತ್ತೊಂದು ಮಹಿಳೆ ಕೂಡ ತಾನು ಒಮ್ಮೆ ಉಮ್ರಾಗೆ ತೆರಳಬೇಕಿತ್ತು ಎಂದು ಗೋಗರೆದರು. ತಕ್ಷಣ ಸ್ಪಂದಿಸಿದ ಟ್ರಸ್ಟ್ನ ಸದಸ್ಯರು ಮತ್ತಷ್ಟು ಹಣವನ್ನು ಕ್ರೋಢೀಕರಿಸಿ ನೆಹರು ನಗರದ ಬಿವಿ ಅವರನ್ನ ಉಮ್ರಾ ಯಾತ್ರೆಗೆ ಕಳುಹಿಸಿಕೊಡಲು ನಿರ್ಧಾರ ಮಾಡಿದರು.
और दरूद सलाम हो जनाब मोहम्मद रसूलुल्लाह सल्लल्लाहु अलैहि वसल्लम की ज़ात मुबारका पर कि अल्लाह तबारक व तआला ने मुझे और आपको जनाब मोहम्मद रसूलुल्लाह सल्लल्लाहु अलैहि वसल्लम की उम्मत में पैदा फरमाया। अज़ीज़ान मोहतरम।
എല്ലാ ആളുകൾക്കും രണ്ട് ലോകത്തും അള്ളാഹു വിജയം പ്രദാനം ചെയ്യുമാറാകട്ടെ. ഇനിയും ഒരുപാട് സേവന രംഗത്ത് പ്രവർത്തിക്കാനും മുസ്ലിം സമൂഹത്തിന്റെ ഇസ്സത്ത് ഉയർത്താനും നിങ്ങൾക്കൊക്കെ അള്ളാഹു തൗഫീഖ് തന്ന് അനുഗ്രഹിക്കട്ടെ. ഈ ഒരു സന്നദ്ധ സേവനത്തിൽ, ഈ ഒരു നല്ല പ്രവർത്തനത്തിൽ ധാരാളം ആളുകൾ ഈ പ്രവർത്തനത്തിൽ ഭാഗവാക്കുകളായിട്ടുണ്ട്. ധാരാളം സമ്പത്ത് ചെലവഴിച്ച ആളുകളുണ്ട്, ഹദിയ നൽകിയ ആളുകളുണ്ട്.
ವಯಸ್ಸಿನಲ್ಲಿ ನಮಾಜ್ ಮಾಡಲಿಕ್ಕೆ ಪ್ರಾರಂಭಿಸುವಂತಹದ್ದು ಪವಿತ್ರವಾಗಿರುವಂತಹ ಕಾಬಾ ಶರೀಫಿನತ್ತ ಮುಖ ಮಾಡಿಕೊಂಡು ಆ ರೀತಿಯಲ್ಲಿರುವಂತಹ ಆ ಕಿಬ್ಲಾಭಿಮುಖವಾಗಿ ನಮಾಜ್ ಮಾಡುವಂತಹದ್ದು ಆ ಒಂದು ಕಾಬಾ ಶರೀಫಿನತ್ತ ತಿರುಗಿಯಾಗಿರುತ್ತದೆ. ಆ ಕಾಬವನ್ನ ಜೀವನದಲ್ಲಿ ಒಮ್ಮೆಯಾದರೂ ನಗ್ನ.
ಫಸ್ಟ್ ಹೇಳ್ಬೇಕು, ಯಾಕೆಂದ್ರೆ ಈ ಡೊನೇಟರ್ಸ್ ಕ್ಲಬ್ ಹೇಳೋದು ಫಸ್ಟ್ ಅಲ್ಲ. ಈ ಡೊನೇಟರ್ಸ್ ಕ್ಲಬ್ ಯುವಕರು ಇದ್ದಾರಲ್ಲ, ಅವ್ರಿಗೆ ಆ ಏನು ಆರೋಗ್ಯ, ಆಯುಷು ಎಲ್ಲ ಕೊಳ್ಳಿ ಅಂತ ಫಸ್ಟ್ ಅಲ್ಲ ಹತ್ರ ನಾನು ದುವಾ ಮಾಡ್ತೀನಿ. ಯಾಕೆಂದ್ರೆ ಅವರ ಒಂದು ಒಗ್ಗಟ್ಟಿದೆ. ಎಂಥ ಒಗ್ಗಟ್ಟಂದ್ರೆ ಅವರು ಆ ಒಗ್ಗಟ್ಟು ನಾನು ಈ ಈ ವಿರಾಜಪೇಟೆ ಸರೌಂಡಿಂಗ್ ಇಂಥ ಒಂದು ಒಗ್ಗಟ್ಟು ನಾನು ನೋಡಿಲ್ಲ ಆ ಹುಡುಗರು. ಯಾಕೆಂದ್ರೆ ಅವರು ಖಬರ್ ಖಬರ್ ಕಮಿಟಿ ಆಗಲಿ, ಖಬರ್ಗೆ ಆಗಲಿ, ಕೋವಿಡ್ ಸಮಯದಲ್ಲಿ ಆಗಲಿ, ಇವರೆಲ್ಲ ಕೊಡುಗೆ ಅದು ನಮ್ಮ ಮರ್ಯಾದಾದ ಒಂದು ಕೊಡುಗೆ. ರಫಿ, ನಿಮ್ಮ ಒಂದು ಕೊಡುಗೆ ಅಲ್ಲದೆ ಅಲ್ಲ, ತುಂಬ ಮರ್ಯಾದಾದ ಒಂದು ಕೊಡುಗೆ. ಮತ್ತೆ ಅದೇ.